ಹಲೋ ಎವ್ರಿವನ್, ಹದಿನೆಂಟನೇ ಪ್ರಶ್ನೆಯನ್ನು ನೋಡೋಣ. ಎ ಐದು ಕೊಮ ನಾಲ್ಕು ಮತ್ತು ಬಿ ಒಂದು ಕೊಮ ನಾಲ್ಕು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಮಧ್ಯ ಬಿಂದುವಿನ ನಿರ್ದೇಶಾಂಕ ಎಂ ಎಕ್ಸ್ ಕೊಮ ವೈ ಅಂತ ನಾನು ತಗೊಳ್ತೀನಿ. ಸೊ ಅದನ್ನ ಕಂಡುಹಿಡಿಯೋದಿಕ್ಕೆ ಬಳಸುವಂತಹ ಸೂತ್ರ x one plus x two by two comma y one plus y two by two. ಇಲ್ಲಿ ಎಕ್ಸ್ ಒನ್ ಬೆಲೆ ಐದು, ವೈ ಒನ್ ಬೆಲೆ ಒಂದು, ಹಾಗೆ ಎಕ್ಸ್ ಟು ಬೆಲೆ ಒಂದು, ವೈ ಒನ್ ಬೆಲೆ ನಾಲ್ಕು, ವೈ ಟು ಬೆಲೆ ಕೂಡ ನಾಲ್ಕು. ಸೊ ಇದು ಆರು ಬೈ ಎರಡು ಅಂತ ಆಗತ್ತೆ, ಅದರಿಂದ ಮೂರು. ಹಾಗೆ ಇದು ನಾಲ್ಕು ಪ್ಲಸ್ ನಾಲ್ಕು ಎಂಟು, ಎಂಟು ಬೈ ಎರಡು ಅಂತ ಆಗೋದ್ರಿಂದ ನಾಲ್ಕು. ಸೊ ಎಕ್ಸ್ ಮತ್ತೆ ವೈ ಅಂದ್ರೆ ಮಧ್ಯ ಬಿಂದುವಿನ ನಿರ್ದೇಶಾಂಕ ಮೂರು ಕೊಮ ನಾಲ್ಕು ಆಗಿದೆ.